ನೀವು ಹೇಳಬೇಕು ನಾನು ಯಾವ ಸಾರಿ ಉಡಬೇಕು ಅಂತ ಹೇಳಿ. ಸೊ ಇದು ಸೇಮ್ ಬ್ಲೌಸ್, ರನ್ನಿಂಗ್ ಬ್ಲೌಸ್ ಇದೆ, ಇದೇ ಕಾಂಟ್ರಾಸ್ಟಲ್ಲಿ, ಲೈಕ್ ಲ್ಯಾವೆಂಡರ್ ವಿತ್ ಗೋಲ್ಡ್. ಕಾಣಿಸ್ತಾ ಇದೆಯಾ ಸಾರಿ? Lavender with gold. ನನ್ನ ಮೇಲೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಸಿಲ್ವರ್ ಕಲರ್ ಥರ ಒಂಥರ ಬಾರ್ಡರ್ ಇದೆ. ಸಿಲ್ವರು ಅಲ್ಲ, ಈಚೆ ಸೈಡ್ ಇದು ಗೋಲ್ಡು ಅಲ್ಲ, ಆಚೆ ಸೈಡ್ ಕಾಪರು ಅಲ್ಲ, ಎಲ್ಲ ಜರಿನೂ ಮಿಕ್ಸ್ ಇದೆ ಆಯಿತಾ. ಸೊ ಇದು ಒಂದು ವೆರೈಟಿ. ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlog. ಇವತ್ತೊಂದು ಕ್ವಶನ್ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಂತಂದರೆ ನೆಕ್ಸ್ಟ್ ವೀಕ್ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೂ ಸಡಗರ ಸಡಗರ ಸಡಗರ. ಯಾಕಂತಂದರೆ ಮೊದಲೆಲ್ಲ ಬ್ಯಾಂಗ್ಳೂರಲ್ಲಷ್ಟೇ ಆಚರಿಸ್ತಾ ಇದ್ರು ಜಾಸ್ತಿ, ಬಟ್ ಇವಾಗ ಉಡುಪಿ ಮಂಗಳೂರು ಸೈಡು ಆಚರಿಸ್ತಾ ಇದ್ದಾರೆ. ಸಂಘ ಸಂಸ್ಥೆಗಳಲ್ಲೂ ಆಗುತ್ತೆ, ಮನೆ ಮನೆಗಳಲ್ಲೂ ಆಗುತ್ತೆ. ನಮ್ಮ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ನಾವು ಮಾಡ್ತೀವಿ ಹಬ್ಬನ. ಮೊದಲು ಅತ್ತೆಯವರಿಗೆ ಮದುವೆ ಆಗೋಕ್ಕಿಂತ ಮುಂಚೆ ನನ್ನ ಅಪ್ಪನ ತಂಗಿಯವರು, ಅತ್ತೆಯವರು ಅಂತಂದರೆ, ಸೊ ಅವ್ರು ಮಾಡ್ತಾಯಿದ್ರು. ಅವ್ರು ನೆಕ್ಸ್ಟು ಅತ್ತೆಯವರಿಗೆ ಮದುವೆ ಆಗೋಕ್ಕಿಂತ ಮುಂಚೆ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿನಲ್ಲಿದ್ವಿ. ಆ ಟೈಮಲ್ಲಿ ನನ್ನ ಅತ್ತೆಯವರು ಆಚರಿಸ್ಕೊಂಡು ಬಂದಿದ್ದಾರೆ ವರಮಹಾಲಕ್ಷ್ಮಿನೇ. ಯಾಕಂತಂದರೆ ನನ್ನ ದೊಡ್ಡ ಅತ್ತೆ ಬ್ಯಾಂಗ್ಳೂರಲ್ಲಿರೋದು ಇದ್ದರು. ಸೊ ಹಾಗಾಗಿ ಅವರು ಅಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದರು. ಸೊ ಅದಾದಮೇಲೆ ಎರಡನೇ ಅತ್ತೆ, ಮೂರನೇ ಅತ್ತೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾಯಿದ್ರು. ನಾನು ಅವಾಗ ಇನ್ನೂ ಚಿಕ್ಕವಳು. ಓಕೆ, ಬಟ್ ಯಾವಾಗ ಅವರೆಲ್ಲ ಮದುವೆಯಾಗಿ ಹೊರಗಡೆ ಹೋದ್ರ, ನಾವೊಂದು ಸ್ಟಾರ್ಟ್ ಮಾಡಿರೋಂಥ ಸಂಪ್ರದಾಯನ ನಾವು ಬಿಡಬಾರ್ದು. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಏನು ಹೇಳೋದು ಅಂತಂದರೆ, ಯಾವುದೇ ಒಂದು ವಿಚಾರನ, ಪೂಜೆನ ಏನೇ ಇರಲಿ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಅದನ್ನು ಮುಂದೆ ನಡ್ಸ್ಕೊಂಡು ಹೋಗೋರಿದ್ದಾರ ಅಂತ ಹೇಳಿ. ಅಬ್ಸಲ್ಯೂಟ್ಲಿ ನಾನು ಒಂದು ಮಾತು ಹೇಳ್ತೀನಿ, ದೇವರಿಗೆ ಪೂಜೆ ಅಂತ ಹೇಳೋದು ತಗೊಳ್ಬೇಕು ಅಂತ ಇದ್ದರೆ 100% ನೆಕ್ಸ್ಟಿಗೆ ಅಂತ ಒಂದು ದೇವರು ಜನ್ರೇಷನ್ನ ಇಟ್ಟಿರ್ತೇ ಇರ್ತಾರೆ. ಯಾಕಂತಂದರೆ ನನ್ನ ಅತ್ತೆಯವ್ರ ನಂತರ ಅಮ್ಮ ಮಾಡ್ಕೊಂಡು ಬಂದರು, ಅಮ್ಮ ನಂತರ ಇವಾಗ ನನ್ನ ಸರ್ದಿ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಇಷ್ಟ ವರಮಹಾಲಕ್ಷ್ಮಿ ಪೂಜೆ ಅಂತಂದರೆ, ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ನಾನು ಮಾಡ್ತೀನಿ ಆಯಿತಾ. ನಂದೊಂದು ಕ್ವಶನ್ ಇದೆ, ಅದಕ್ಕೆ ನಿಮ್ಮದೊಂದು ಆನ್ಸರ್ ಬೇಕು. ಏನು ಅಂತಂದರೆ, ನನ್ನ ಹತ್ರ ತುಂಬಾ ಸಾರಿ ತಂದಿದ್ದೀನಿ ನಾನು ತಂಡದ ಮಾಕಾಸಿಯಲ್ಲಿಂದ, ಜಯಲಕ್ಷ್ಮಿಯಿಂದ. ಏನು ಅಂತಂದರೆ ಅದರಲ್ಲಿ ಒಂದು 3 ಸಾರಿನ ನಾನಿವಾಗ ನಿಮಗೆ ತೋರಿಸ್ತೀನಿ. ನಾನು ಅದನ್ನು ಪರ್ಟಿಕ್ಯುಲರ್ಲಿ ವರಮಹಾಲಕ್ಷ್ಮಿಗೆ ಉಡ್ತೀನಿ ಅಂತ ಹೇಳಿ ತಂದಿದ್ದೀನಿ ಆಯಿತಾ. ಹಾಗೆ ನನ್ನ ಅಣ್ಣನೂ ಒಂದು ಸಾರಿ ತೆಗೆದುಕೊಟ್ಟಿದ್ದಾನೆ ನನಗೆ ಮರೂನ್ ಕಲರಲ್ಲಿ. ಅದು ನಾನು ನಿಮಗೆ ಇನ್ನೂ ತೋರಿಸಿಲ್ಲ. ಅದು ನಾನು ಎಲ್ಲ ಸಾರಿನೂ ತೋರಿಸ್ತೀನಿ, ನನ್ನ ಹತ್ರ ಇರುವಂಥದ್ದು, ಹೊಸದಾಗಿ ಪರ್ಚೇಸ್ ಮಾಡಿರುವಂಥದ್ದು.
ಅದಕ್ಕೂ ಒಂದು ವ್ಲಾಗ್ ಮಾಡ್ತೀನಿ ನಾನು. ನಿಮಗೆ ಇಷ್ಟ ಆಗ್ಬೋದು ನಂದು ಕಲರ್ ಕಾಂಬಿನೇಷನ್ಸ್. ನಾನು ನಾರ್ಮಲಾಗಿ ಸ್ಯಾರಿ ತಗೊಳ್ಳೋದು ಹೆಚ್ಚಿನವರಿಗೆ ಇಷ್ಟ ಆಗುತ್ತೆ. ಎಲ್ಲರೂ ನನಗೆ ಇಲ್ಲಿ ಕಸ್ಟಮರ್ಸು ಕೇಳ್ತಾರೆ, ನೀವು ಸ್ಯಾರಿ ಎಲ್ಲಿ ತಗೊಳ್ತೀರಾ ಮ್ಯಾಮ್, ತುಂಬಾ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಹೇಳಿ. ನಾನಿವತ್ತು ಮೆಡಿಕಲಲ್ಲಿ ವ್ಲಾಗ್ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಾನು ಆಲ್ರೆಡಿ ಬ್ಲೌಸ್ ಸ್ಟಿಚಿಂಗಿಗೆ ಕೊಡ್ಲಿಕ್ಕಂತ ಹೇಳಿ ತಂದಿದ್ದೀನಿ ಸ್ಯಾರೀಸನ್ನು. 3 ಸ್ಯಾರೀಸ್ ತಂದಿದ್ದೆ. ಸೊ ಆ 3 ಸ್ಯಾರೀಸನ್ನು ನಾನು ಸೆಲೆಕ್ಷನ್ ಮಾಡಿ ತಂದಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಉಡಬೇಕು ಅಂತ ಹೇಳೋ ಒಂದು ಆಸೆ. ಆಲ್ರೆಡಿ ನಾನು ಮನೆಯವರು ಸೆಲೆಕ್ಷನ್ ಮಾಡಿ ಆಗಿದೆ ಒಂದು ಸಾರಿನ, ಬಟ್ ನಿಮ್ಮದು ಮೆಜಾರಿಟಿ ಅದೇ ಸಾರಿಗೆ ಬರುತ್ತಾ ಅಂತ ಹೇಳಿ ನೋಡೋ ಆಸೆ ನಂದು. ಯಾಕಂತಂದರೆ ತುಂಬ ಜನರಿಗೆ ನಂದು ಡ್ರೆಸ್ ಸೆನ್ಸ್ ತುಂಬ ಇಷ್ಟ ಆಗ್ತಾ ಇದೆ. ತುಂಬ ಜನ ಕಮೆಂಟು ಮಾಡ್ತಾ ಇದ್ದಾರೆ, ನಿಮ್ಮದು ಸ್ಯಾರೀಸ್ ಚೆನ್ನಾಗಿರುತ್ತೆ, ಡ್ರೆಸ್ ಚೆನ್ನಾಗಿರುತ್ತೆ ಅಂತ ಹೇಳಿ ಲಿಂಕು ಕೇಳ್ತಾ ಇದ್ದಾರೆ. ಕೆಲವೆಲ್ಲ ನಾವು ಇಲ್ಲೇ ಬೈ ಮಾಡಿರೋದ್ರಿಂದ ನನಗೆ ಲಿಂಕ್ ಹಾಕೋಕ್ಕಾಗಲ್ಲ. ಬಟ್ ಯಾವುದೆಲ್ಲ ನಾನು ಆನ್ಲೈನಲ್ಲಿ ಬೈ ಮಾಡಿರ್ತೀನಲ್ಲ ಅದರದ್ದು ನೀವೇನು ಗೊತ್ತಾ, ನಾನು ಲಿಂಕ್ ಹಾಕೋದಿದ್ರು, ಅಂದರೆ ಏನಾದರೂ ಬ್ಯುಸಿಯಲ್ಲಿ ನಾನು ಲಿಂಕ್ ಹಾಕೋದಿದ್ರು, ನೀವೇನು ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಸಾರಿ, ನೀವೇನು ಮಾಡಿ ಅಂತಂದರೆ ನಂದೊಂದು ಸ್ಕ್ರೀನ್ಶಾಟ್ ತೆಗೊಂಡು ಅಲ್ಲಿ ನೀವು ಅಪ್ಲೋಡ್ ಮಾಡಿಬಿಡಿ. ಫೋಟೋಸ್ ಅಂತ ಲಿಂಕ್ ಇರುತ್ತೆ, ಅದರೊಂದು ಐಕಾನ್ ಇರುತ್ತೆ ಫೋಟೋಸ್ ಅಂತ ಹೇಳಿ. ಸೊ ಅದನ್ನು ನೀವು ಕ್ಲಿಕ್ ಮಾಡಿ ಅದನ್ನು ನೀವು ಇದು ಮಾಡ್ಕೊಳ್ಳಿ. ಅಂತಂತಂದರೆ ನಂದು ಫೋಟೋನ ಅಲ್ಲಿ ಅಪ್ಲೋಡ್ ಮಾಡಿ, ನಂದು ಡ್ರೆಸ್ ಫೋಟೋನ, ನಂದಲ್ಲ, ಡ್ರೆಸ್ ಫೋಟೋನ ಅಪ್ಲೋಡ್ ಮಾಡಿ. ಆವಾಗ ನಿಮಗೆ ಸೇಮ್ ಡ್ರೆಸ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ಆಯಿತಾ? ಇವಾಗ ನಾನು ನಿಮಗೆ ಒಂದೊಂದೇ ಸ್ಯಾರೀಸನ್ನು ತೋರಿಸ್ತಾ ಹೋಗ್ತೀನಿ. ನೀವು ಪಟ್ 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 ಅಂತ ಹೇಳಿ ಯಾವುದು ನಿಮಗೆ ನನ್ನ ಮೇಲೆ ಇಷ್ಟ ಆಗ್ತಾ ಇದೆ ಆ ಸ್ಯಾರಿನ ನೀವು ಅಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಹೋಗಿ. ಈ ವ್ಲಾಗ್ ರೆಕಾರ್ಡ್ ಮಾಡಿದ ಹಾಫ್ ಆ್ಯನ್ ಅವರಲ್ಲಿ ನಿಮಗೆ ಈ ವ್ಲಾಗ್ ರೀಚ್ ಆಗುತ್ತೆ, it's my promise, ಆಯಿತಾ? ಸೊ ಇನ್ನು ಒಂದೇ ವಾರ ಇರೋದು, ಬ್ಲೌಸ್ ಸ್ಟಿಚಿಂಗಿಗೆ ಕೊಡಬೇಕು ನಾನು, ನೀವು ತಡ ಮಾಡಬೇಡಿ, ಆಯಿತಾ? ಸೊ ನಾನು ಫಸ್ಟ್ ತಂದಿರೋ ಸಾರಿ ಇದು, ಆಯಿತಾ? ಇದು ನೋಡಿ, ಈ ಥರ ಕಾಣಿಸುತ್ತೆ ನನ್ನ ಮೇಲೆ. ಇದು ಬಂದ್ಬಿಟ್ಟು ಗೋಲ್ಡ್ ಕಲರಿಗೆ ಲ್ಯಾವೆಂಡರ್, ಗೋಲ್ಡ್ ಕಲರಿಗೆ ಲ್ಯಾವೆಂಡರ್ ಕಲರ್ ಒಂಥರ ಏನು ಡಿಸೈನ್ಸ್ ಬಂದಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಈ ಥರ ಕಾಣಿಸುತ್ತೆ ನನ್ನ ಮೇಲೆ. ನೀವು ಹೇಳಬೇಕು ನಾನು ಯಾವ ಸಾರಿ ಉಡಬೇಕು ಅಂತ ಹೇಳಿ. ಸೊ ಇದು ಸೇಮ್ ಬ್ಲೌಸ್, ರನ್ನಿಂಗ್ ಬ್ಲೌಸ್ ಇದೆ, ಇದೇ ಕಾಂಟ್ರಾಸ್ಟಲ್ಲಿ, ಲೈಕ್ ಲ್ಯಾವೆಂಡರ್ ವಿತ್ ಗೋಲ್ಡ್ ಕಾಣಿಸ್ತಾ ಇದೆಯಾ ಸಾರಿ? ಲ್ಯಾವೆಂಡರ್ ವಿತ್ ಗೋಲ್ಡ್. ನನ್ನ ಮೇಲೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ನೀವು ಸೆಲೆಕ್ಷನ್ ಮಾಡಿ ಹೇಳಿ, ಆಯಿತಾ? ನಾವು ಸೆಲೆಕ್ಷನ್ ಮಾಡಿದ್ದೀವಿ, ನೋಡೋಣ ನಮ್ಮ ಟೇಸ್ಟು ನಿಮ್ಮ ಟೇಸ್ಟು ಮ್ಯಾಚ್ ಆಗುತ್ತಾ ಅಂತ ಹೇಳಿ. ಅದಷ್ಟೇ ಭಾವನೆ, ಯಾವುದು ಮೆಜಾರಿಟಿಯಲ್ಲಿ ಬರುತ್ತೆ ಅದೇ ಸಾರಿ ಉಡೋದು. ಯಾಕಂತಂದರೆ ನಾನು ಮನೆಯವರು ಎರಡು ಅಂದರೆ ಒಂದು ಎರಡು ಸಾರಿನ ಸೆಲೆಕ್ಷನ್ ಮಾಡಿದ್ವಿ, ಬಟ್ ನಾನು ಒಂದು ಸಾರಿನ ಅವ್ರು ಕರೆಕ್ಟಾಗಿ ನನಗೆ ಇದೇ ಉಡಬೇಕು ಅಂತ ಸಜೆಸ್ಟ್ ಮಾಡಿದ್ದಾರೆ. ನೋಡೋಣ ನಿಮ್ಮ ಕಮೆಂಟ್ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಸೆಕೆಂಡ್ ಸಾರಿ ಬಂದ್ಬಿಟ್ಟು ನಾನು ತಗೊಂಡಿರೋದು ಇದು. ನೀವು ನೋಡಿರ್ಬೋದು, ಇದಕ್ಕೆ ಸಾರಿನ ತುಂಬ ಜನ ಕೇಳಿದ್ರಿ ಅಂತ ಅಲ್ಲಿ ಹೋಗಿ. ಯಾರೆಲ್ಲ ನನ್ನ ಬ್ಲಾಗ್ ನೋಡಿದ್ದಾರೆ ಅವರೆಲ್ಲ ತುಂಬ ಜನ ಕೇಳಿದಾರಂತೆ ಇದನ್ನ. ಸೊ ನೋಡಿ, ಇದು ಹೀಗೆ ಬರುತ್ತೆ.
ನೋಡಿ ನೋಡಿ, ಈ ಥರ ಇದೆ, ಲೈಕ್ ಪಿಕಾಕ್ ಕಲರ್. ಇದಕ್ಕೆ ಸಿಲ್ವರ್ ಕಲರ್ ಥರ ಒಂಥರ ಬಾರ್ಡರ್ ಇದೆ. ಸಿಲ್ವರು ಅಲ್ಲ, ಈಚೆ ಸೈಡ್ ಇದು ಗೋಲ್ಡು ಅಲ್ಲ, ಆಚೆ ಸೈಡ್ ಕಾಪರು ಅಲ್ಲ, ಎಲ್ಲ ಜರಿನೂ ಮಿಕ್ಸ್ ಇದೆ ಆಯ್ತಾ. ಸೊ ಇದು ಒಂದು ವೆರೈಟಿ ನೋಡಿ. ಓಕೆ, ಇದೊಂದು ವೆರೈಟಿ. ಇದೂ ಚೆನ್ನಾಗಿದೆ, ಇದೂ ನನಗೆ ಇಷ್ಟನೇ. ನೋಡಿ, ಈ ಥರ ಕಾಣಿಸುತ್ತೆ ನನ್ನ ಮೇಲೆ ಈ ಕಲರು. ಓಕೆ, ಅದಾದ ನಂತರ ನೆಕ್ಸ್ಟು ಇದು ಮೇಡಮ್ ಅವ್ರು ಸಾರಿ ಕೊಡ್ತಾ ಇದ್ದಾರೆ. ಸೊ ಅವಳಿಗೆ ಇದೆಲ್ಲ ತುಂಬ ಇಷ್ಟ, ಈ ಥರ ಎಲ್ಲ ವ್ಲಾಗ್ ಮಾಡೋದು ಅಂದರೆ. ಇದು ನೋಡಿ, ಇದು ಥರ್ಡ್ ಸಾರಿ. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ಆಯಿತಾ. ನೋಡಿ, ಈ ಥರ ಬರುತ್ತೆ ಈ ಸಾರಿ, ಪಿಂಕ್. ಇದು ಹಾಗೆ ನೋಡಿ, ಫುಲ್ ಜರಿ ಇದೆ, ಅಲ್ಲ ಡಿಸೈನ್ ಕೊಟ್ಟಿದ್ದಾರೆ. ಒಂಥರ ಚಂದ ಇದು ಸಾರಿ. ಇದು ಸಾಫ್ಟ್ ಅಂದರೆ ಸಾಫ್ಟ್ ಮೆಟೀರಿಯಲ್ ಆಯಿತಾ. ನನಗೆ ಒಂಥರ ಏನು ಅಂದರೆ ಇದು ನಮ್ಮದು ಮೈಸೂರು ಸಿಲ್ಕ್ ಸಾರಿ ಇರುತ್ತಲ್ಲ, ಸೊ ಅದೇ ಥರ ಒಂಥರ ಏನೋ ಒಂಥರ ಶೈನ್ ಶೈನ್ ಇದೆ ಮೆಟೀರಿಯಲ್, ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಲೈಕ್ ಏನು ಹೇಳ್ತೀರಾ ಇದನ್ನು, ಮೆಜಂತ ಕಲರ್ ಅಂತ ಹೇಳ್ತೀವಲ್ವ ನಾವು, ಆ ಕಲರಲ್ಲಿದೆ ನೋಡಿ. ಈ ಥರ ಕಾಣಿಸುತ್ತೆ ನನ್ನ ಮೇಲೆ. ನೀವು ನನಗೆ ಕ್ಲಿಯರ್ ಆಗಿ ಹೇಳಬೇಕು ನಾನು ಯಾವ ಸಾರಿ ಉಡಬೇಕು ಅಂತ ಹೇಳಿ. ವರಮಹಾಲಕ್ಷ್ಮಿ ಪೂಜೆ ದಿನ ನನ್ನನ್ನು ಯಾವ ಸಾರಿಲಿ ನೀವು ನೋಡ್ಲಿಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ ನಂದು ವೈಟಿಂಗ್ ಇದೆ. ಸೊ ನಾನು ನಿಮಗೆ ಆಗಲೇ ಹೇಳಿದ್ದೀನಿ, ನನ್ನ ಮನೆಯವರು ನಾವು ಸೆಲೆಕ್ಷನ್ ಮಾಡಿ ಆಗಿದೆ. ನಿಮ್ಮ ಸೆಲೆಕ್ಷನ್ ನನಗೆ ಬೇಕು, ಯಾಕಂತಂದರೆ ನನ್ನ ವ್ಯೂವರ್ಸ್ ಎಲ್ಲರೂ ನನ್ನ ಡ್ರೆಸ್ಸಿಗೆ ಫ್ಯಾನ್ಸು, ನನಗೆ ಗೊತ್ತು. ನನಗೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ನಿಮ್ಮ ಡ್ರೆಸ್ಸಲ್ಲಿ ತಗೊಂಡಿರೋದು, ಡ್ರೆಸ್ ಕಲೆಕ್ಷನ್ಸ್ ಚೆನ್ನಾಗಿದೆ ಚೆನ್ನಾಗಿದೆ, ಸಾರಿ ಕಲೆಕ್ಷನ್ ಚೆನ್ನಾಗಿದೆ. ಇನ್ನೂ ತುಂಬ ಸಾರೀಸ್ ಇದೆ ನನ್ನ ಹತ್ರ, ನಾನು ಆಲ್ರೆಡಿ ಪರ್ಚೇಸ್ ಮಾಡಿರೋದು, ಬ್ಲೌಸಸ್ ಸ್ಟಿಚ್ ಮಾಡಿರೋದು. ನಾನು ಎಲ್ಲನೂ ನಿಮಗೆ ಒಂದು ದಿವಸ ಅದರದ್ದು ವ್ಲಾಗ್ ಹಾಕ್ತೀನಿ. ಒಬ್ರು ಯಾರೋ ಹೋಮ್ ಟೂರಿದು ವ್ಲಾಗ್ ಕೇಳಿದ್ದಾರೆ, ಅದನ್ನು ನಾನು ಮಾಡ್ತೀನಿ. ನಂದೊಂದು ಫ್ಯಾಮಿಲಿ ಫ್ರೆಂಡಿದ್ದೊಂದು ರಿಕ್ವೆಸ್ಟ್ ಇತ್ತು, ಹೋಮ್ ಟೂರ್ ಮಾಡು, ನಮ್ಮ ಮನೆ ಚಂದ ಇದೆಯಲ್ವಾ, ಎಲ್ರಿಗೂ ತೋರಿಸು ಅಂತ ಹೇಳಿ. ಸೊ ಅದನ್ನು ನಾನು ಮಾಡ್ತೀನಿ ಆಯಿತಾ. ಬಟ್ ಪಾಪುದ ಎಕ್ಸಾಮ್ ಇತ್ತು, ಇವತ್ತಷ್ಟೇ ಮುಗೀತು. ಸೊ ಹಾಗಾಗಿ ಫ್ರೀ ಆದೆ. ಇನ್ನು ನಾನು ನಿಮ್ಮ ಜೊತೆನೇ ಇರ್ತೀನಿ ಅವಳದ್ದು ನೆಕ್ಸ್ಟ್ ಎಕ್ಸಾಮ್ ತನಕ. ಡೈಲಿ ರೀಡಿಂಗ್ ಇದ್ದೇ ಇರುತ್ತೆ, ಬಟ್ ಡೈಲಿ ನಿಮ್ಮ ಜೊತೆ ಮಾತಾಡೋದು ಇದ್ದೇ ಇರುತ್ತೆ ಆಯಿತಾ. ನೋಡಿ, ಇದು ಈ ಥರ ಬರುತ್ತೆ ನೋಡಿ ಸಾರಿ, ಕಂಪ್ಲೀಟ್ ಸಾರಿ ಈ ಥರ ಬರುತ್ತೆ. ನಾನು ಇವತ್ತು ಸಾರಿ ಉಟ್ಟಿದ್ದೀನಿ, ಹಾಗಾಗಿ ನಿಮಗೆ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಒಂದು ನಿಮಿಷ ನೋಡಿ, ಈ ಥರ ಬರುತ್ತೆ. ಸೊ ನನಗೆ ಹೇಳಬೇಕು ನೀವು ಯಾವ ಸಾರಿ ಚೆನ್ನಾಗಿದೆ, ಯಾವ್ದು ನಾನು ಉಡಬೇಕು ಅಂತ ಹೇಳಿ. ಓಕೆ, ಮೇಜರ್ ಯಾವುದಕ್ಕೆ ಅಂದರೆ ಯಾವ ಸಾರಿಗೆ ಜಾಸ್ತಿ ವೋಟ್ ಬರುತ್ತೋ ಅದೇ ಸಾರಿನ ನಾನು ಈ ಸತಿ ವರಮಹಾಲಕ್ಷ್ಮಿಗೆ ಉಡೋದು. ಯಾಕಂತಂದರೆ ಪ್ರತಿ ವರ್ಷನೂ ನಾವೇ ಸೆಲೆಕ್ಷನ್ ಮಾಡ್ತಾ ಇದ್ವಿ ಸಾರೀಸನ್ನು. ಬಟ್ ಈ ಸತಿ ನನ್ನ ಫ್ಯಾಮಿಲಿ ಅಂದರೆ ಆರ್ಯಹಿ ಫ್ಯಾಮಿಲಿ ನನ್ನ ಜೊತೆ ಇದೆ. ಸೊ ಹಾಗಾಗಿ ನನಗೆ ತುಂಬ ಅಂದರೆ ತುಂಬಾ ಆಸೆ ಇದೆ, ನೀವು ಸೆಲೆಕ್ಷನ್ ಮಾಡೋ ಸಾರಿನೇ ನಾನು ಉಡಬೇಕು ಅಂತ ಹೇಳಿ. ನೋಡೋಣ, ನನ್ನ ಸೆಲೆಕ್ಷನು, ಮನೆಯವ್ರ ಸೆಲೆಕ್ಷನು, ನಿಮ್ಮ ಸೆಲೆಕ್ಷನು ಎಲ್ಲನೂ ಒಂದೇ ಆಗಿರುತ್ತಾ? ಯಾರ ಸೆಲೆಕ್ಷನ್ ನನಗೆ ಬಂದಿತ್ತು ಅಂತ ಹೇಳಿ ಹೆಸರು ಹೇಳ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ, ವರಮಹಾಲಕ್ಷ್ಮಿ ಪೂಜೆ ದಿನದ ವ್ಲಾಗಲ್ಲಿ.
ನಿಮ್ಮದು ಹೆಸರು ತೆಗೆದು ನಾನು ಹೇಳ್ತೀನಿ, ಇಂಥ ನಂದು ಸಬ್ಸ್ಕ್ರೈಬರೇ ನನಗೆ ಈ ಸಾರಿ ಸಜೆಸ್ಟ್ ಮಾಡಿದ್ದಾರೆ, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ನನಗೆ ಸಜೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ, ಓಕೆನಾ? ಸೊ ನೀವು ಸೆಲೆಕ್ಷನ್ ಮಾಡಿ ನನಗೆ ಪಟ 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 ಅಂತ ಹೇಳಿ ಕಮೆಂಟ್ ಕಳಿಸಿ, ನಾನು ಪಟ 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 ಅಂತ ಹೇಳಿ ಹೋಗಿ ಸಾರಿ ಸ್ಟಿಚ್ ಮಾಡಲಿಕ್ಕೆ ಕೊಡ್ತೀನಿ. ಸೊ ಆದಮೇಲೆ ನಾವು ಅದೇ ಸಾರಿನಲ್ಲಿ ನಿಮ್ಮ ಇಷ್ಟದ ಸಾರಿನಲ್ಲೇ ವರಮಹಾಲಕ್ಷ್ಮಿ ದಿನ ಸಿಗೋಣ, ಆಯಿತಾ? ಸೊ ತುಂಬ ಐಟಮ್ಸ್ ಮಾಡೋದಿದೆ. ವರಮಹಾಲಕ್ಷ್ಮಿ ಅಂತಂದರೆ ನನಗೆ ಗೊತ್ತಿಲ್ಲ ಎಷ್ಟು ಜನ ಎಷ್ಟು ಇಷ್ಟಪಡ್ತೀರೋ ಅಂತ ಹೇಳಿ, ಬಟ್ ನನಗಂತೂ ಏನು ಹೇಳ್ತೀರಾ, ತುಂಬ ಅಂದರೆ ತುಂಬಾ ದೊಡ್ಡ ಹಬ್ಬದ ಥರ. ಯಾಕಂತಂದರೆ ಒಂದು ಇವು ಆಲ್ರೆಡಿ ನಮ್ಮದು ಎಲ್ಲ ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ, ಕ್ಲೀನಿಂಗ್ ಮನೆದೆಲ್ಲ. ಬಟ್ ನನಗೆ ಸ್ವಲ್ಪ ಕಷ್ಟ, ನನಗೆ ಮಾಡೋಕ್ಕಾಗಲ್ಲ ಮನೆದೆಲ್ಲ ಕ್ಲೀನಿಂಗ್ ಎಲ್ಲ. ಅದೆಲ್ಲ ಏನಿದ್ರು ಅಮ್ಮ ಮತ್ತು ಕೆಲಸದವ್ರು ಯಾರಾದರೂ ಹೊರಗಡೆಯಿಂದ ಬಂದರೆ ನೋಡ್ಕೊಳ್ತಾರೆ, ನನಗಾಗಲ್ಲ ನಿಜವಾಗ್ಲೂ. ಯಾಕಂತಂದರೆ ನನಗೆ ಒಂದು ಡಸ್ಟ್ ಅಲರ್ಜಿ ಇದೆ, ಅದು ಆಗಲ್ಲ ಒಂದು. ಮತ್ತೊಂದು ಹೇಳಿದರೆ ನಾನು ಏನು ಹೇಳ್ತೀರಿ, ಮೆಡಿಕಲ್, ಪಾಪು, ಹೊರಗಡೆನೇ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ನನಗೆ ಅಷ್ಟು ಟೈಮ್ ಸಿಗಲ್ಲ ಮಾಡೋಕ್ಕೆ. ಬಟ್ ಅಮ್ಮ ನಿಭಾಯಿಸ್ಕೊಂಡು ಹೋಗ್ತಾರೆ ಎಲ್ಲದನ್ನು. ಅಮ್ಮ ಬೇಕು ರೀ, ಎಲ್ಲದಕ್ಕೂ ಅಮ್ಮ ಬೇಕೇ ಬೇಕು. ಯಾಕಂತಂದರೆ ಅಮ್ಮ ಇದ್ದರೆ ಮಾತ್ರ ನಮಗೆ ಸ್ವಲ್ಪ ಹಾಂ ಓಕೆ I am relaxed ಅಂತ ಹೇಳಲಿಕ್ಕಾಗೋದು. ಓಕೆ, ಸೊ ಅಮ್ಮ ಇಸ್ ಅಮ್ಮ ಅಷ್ಟೇ ನನಗೆ ಹೇಳೋಕ್ಕಾಗೋದು. ಜಗಳ ಮಾಡ್ತೀವಿ ಅಮ್ಮನ ಜೊತೆ ಮಾತ್ರ. ಈಗ ನನ್ನ ಮಗಳು ಇದ್ದಾಳೆ, ನನ್ನ ಮಗಳಿಗೂ ಹಾಗೆ ಅಮ್ಮನ ಜೊತೆ ಜಗಳ ಆಗ್ತಾನೇ ಇರುತ್ತೆ. ಸೊ ನನ್ನ ಅಮ್ಮನ ಜೊತೆನೂ ಹಾಗೆ ಫೈಟಿಂಗ್, ಸಣ್ಣ ಸಣ್ಣ ಫೈಟಿಂಗ್, ಎಷ್ಟೇ ದೊಡ್ಡ ಫೈಟಿಂಗ್ ಆದರೂ ಸಹ ಮನಸ್ಸಲ್ಲಿರಲ್ಲ. ಇನ್ನೊಂದು ಸತಿ ಅವರಿಗೂ ಮಗಳೇ ಬೇಕು, ನನಗೂ ಅಮ್ಮನೇ ಬೇಕು. ಸಣ್ಣ ಸಣ್ಣ ಪುಟ್ ಪುಟ್ಟದು, ಅದೇನೇ ದೊಡ್ಡ ವಿಷಯ ಅಲ್ಲ, ಅದೆಲ್ಲರ ಮನೇಲೂ ಇರುತ್ತೆ. ಜಗಳ ಮಾಡ್ದಿರೋ ಅಮ್ಮ ಮಗಳೇ ಇಲ್ಲ ನನ್ನ ಪ್ರಕಾರ ಲೋಕದಲ್ಲಿ. ಸುಮ್ಮನೆ ಏನಿಲ್ಲ, ಸಣ್ಣ ವಿಷಯಕ್ಕೆ ನೀವು ಯಾಕೆ ಹಾಗೆ ಹೇಳಿದ್ರಿ, ಆಯ್ತು ಅದನ್ನಲ್ಲೇ ಬಿಟ್ಟು ಬಿಡೋದು, ಆಯಿತಾ? ಸೊ ಅದು ಅಮ್ಮನ ಪ್ರೀತಿ. ಯಾಕಂತಂದರೆ ನಾನಿರದೆ ಅವ್ರು ಇರೋದೇ ಇಲ್ಲ, ತುಂಬ ಇಷ್ಟ. ಹಾಗೆ ಅವ್ರಿಲ್ಲ ಇಲ್ಲ ಅಂತಂದರೆ, ಮೊನ್ನೆ ನೋಡಿ ಪಪ್ಪ ಹಾಸ್ಪಿಟಲೈಸ್ ಆಗಿದ್ರು, ಆ ಟೈಮಲ್ಲೂ ಹಾಗೆ ಅಮ್ಮ ಇಲ್ಲ ಅಂತಂದರೆ ನನಗೆ ಏನೋ ಕಳ್ಕೊಂಡ ಆ ಭಾವನೆ. ಕೆಲಸ ಅಂತಲ್ಲ, I can manage. ಇವಾಗ ಫಾರ್ ಎಕ್ಸಾಂಪಲ್ ಅಂದರೆ ಒಂದು ವಾರ, ಒಂದು ತಿಂಗಳು ಅಮ್ಮ ಇಲ್ಲ, ನಾನೇ ನಿಭಾಯಿಸಬೇಕು ಎಲ್ಲ ಅಂತ ಅಂದರೆ I can manage because I know how to manage ಅಂತ ಹೇಳಿ, ಆಯಿತಾ? Because ನೋಡಿ ಒಂದು ವಿಷಯ ಹೇಳ್ತೀನಿ, ನಾನು ಹೇಗೆ ಗೊತ್ತಾ, ನಾನು ಎಲ್ಲ ಥರನೂ ಬೆಂಡ್ ಆಗ್ತಾ ಹೋಗ್ತೀನಿ. ಏನು ಅಂತಂದರೆ ನನಗೇನು ಕೆಲಸ ಇಲ್ವಾ, I am in relaxing mode, okay. ತುಂಬ ಕೆಲಸ ಉಂಟಾ, I will do that. ನನಗೆ ಬೇಜಾರೇ ಇಲ್ಲ, ತುಂಬ ಕೆಲಸ ಇದೆ ನನಗೆ ಮಾಡೋಕ್ಕಾಗಲ್ಲ, ನೋ, ಆ ಮಾತೇ ಇಲ್ಲ. ನಾನು ಏನಿದ್ರೂ ಮಾಡ್ತೀನಿ, ನಾನು ಖುಷಿಯಲ್ಲೇ ಮಾಡ್ತೀನಿ. ಅದು ಕಿಚನಲ್ಲಿ ಕೆಲಸ ಇದ್ದರೆ ಅಂತೂ 100% ಮಾಡೇ ಮಾಡ್ತೀನಿ. ಸೊ ಅದು ಒಂದು ನನ್ನ ಅಮ್ಮನಿಗೆ ತುಂಬ ಖುಷಿ, ಅಂದರೆ ಎಲ್ಲ ಥರನೂ ನಿಭಾಯಿಸ್ತಾಳೆ ಅವಳು, ನಿಭಾಯಿಸೋ ಶಕ್ತಿ ಇದೆ ನನ್ನ ಮಗಳಿಗೆ ಅಂತ ಹೇಳಿ ನನ್ನಮ್ಮ ಯಾವತ್ತೂ ಪ್ರೌಡ್ ಫೀಲ್ ಮಾಡೋದಿದೆ ನನ್ನ ಮೇಲೆ. ನನ್ನ ಮಗಳದ ಕೆಲಸ ನೋಡು, ಎಲ್ಲನೂ ಮುಗ್ದೋಯ್ತು, ಏನು ನಾನಿದ್ರೆ ನಾನೇ ಮಾಡ್ತೀನಿ, ಇಲ್ಲ ಅಂತಂದರೆ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ ಅವಳ ಜೀವನನ ಅಂತ ಹೇಳೋ ಒಂದು ನಂಬಿಕೆ ನನ್ನ ಮೇಲೆ ಅವ್ರಿಗೆ ಯಾವತ್ತೂ ಇರುತ್ತೆ. ಅದನ್ನು ನಾನು ಉಳಿಸ್ಕೊಂಡಿದ್ದೀನಿ. ಹೊರಗಡೆ ಫೀಲ್ಡಲ್ಲೂ ಇರಲಿ, ಮೆಡಿಕಲ್ ಶಾಪಲ್ಲೂ ಇರಲಿ, ಮನೆಯಲ್ಲೂ ಇರಲಿ, ನಾನು ಎಲ್ಲ ಥರನೂ ನನ್ನ ರೋಲನ್ನು ನಾನು ನಿಭಾಯಿಸೇ ನಿಭಾಯಿಸ್ತೀನಿ. ಆ ಒಂದು ಏನಿದೆಯಲ್ಲ ಒಂದು ಶಕ್ತಿ ದೇವರು ನನ್ನಲ್ಲಿ ಕೊಟ್ಟಿದ್ದಾನೆ. ಮತ್ತೊಂದು ನಾನು ನಿಮಗೆ ಒಂದು ಸಣ್ಣ ಕಿವಿ ಮಾತು ಹೇಳ್ತೀನಿ, ಆಲ್ವೇಸ್ ಬಿ ಪಾಸಿಟಿವ್. ನಿಮ್ಮದು ಯಾವುದೇ ಒಂದು ಕಷ್ಟದ ಟೈಮಲ್ಲೇ ಇರಲಿ, ನಿಮ್ಮ ಆ ನಗುಮುಖ, ನಿಮ್ಮ ಪಾಸಿಟಿವ್ನೆಸ್ ಇದೆಯಲ್ಲ, ನಿಮ್ಮನ್ನು ಯಾವತ್ತೂ ಮೇಲ್ ತರುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಯಾಕಂತಂದರೆ ನಾನು ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದೀನಿ ನನ್ನ ಲೈಫಲ್ಲಿ. ನೀವು ಇಮ್ಯಾಜಿನ್ ಮಾಡದಿರೋ ಅಷ್ಟು ಕಷ್ಟದ ಲೈಫನ್ನು ನಾನು ನೋಡಿದ್ದೀನಿ ನನ್ನ ಲೈಫಲ್ಲಿ. ಬಟ್ ಎಲ್ಲದನ್ನು ನನಗೆ ಒಂದೇ ಇರೋದು, ನಾನು ಯಾರಿಗೂ ಮೋಸ ಮಾಡಿಲ್ಲ, ನನಗೆ ದೇವರು ಯಾವತ್ತೂ ಮೋಸ ಮಾಡಲ್ಲ, ಅಷ್ಟೇ ನಾನು ನಂಬಿರೋ ಅಂಥದ್ದು. ಸೊ ನನ್ನ ಸಬ್ಸ್ಕ್ರೈಬರ್ಸಿಗೆ, ನನ್ನ ವ್ಯೂವರ್ಸಿಗೆ ನಾನು ಹೇಳೋ ಒಂದು ಸಣ್ಣ ಕಿವಿ ಮಾತು ಅದೇ, ಯಾರಿಗೂ ಹಾಳಂತೂ ಬಯಸೋದು ಬೇಡ ನಾವು, ಎಲ್ಲರೂ ಒಳ್ಳೇದಾಗ್ಲಿ. ನಮಗೆ ಹಾಳು ಮಾಡಿದಾರಾ ಅವರು ಒಳ್ಳೇದಾಗ್ಲಿ, ಬಟ್ ನಾವಂತೂ ಹಾಳು ಮಾಡೋದು ಬೇಡ ಯಾರಿಗೂ. ದೇವರು ಅಂತ ಒಬ್ರು ಇದ್ದಾರೆ, ಪ್ರತಿ ಒಬ್ರಿಗೂ ಅವರವರ ಕರ್ಮ ಫಲನ ಕೊಟ್ಟೇ ಕೊಡ್ತಾರೆ. ಇವನ್ ನನಗಾದ್ರೂ ಬಿಡಲ್ಲ, ಬೇರೆಯವರಿಗಾದ್ರೂ ದೇವರು ಬಿಡಲ್ಲ. ಯಾಕಂತಂದ್ರೆ ದೇವರು ಅಂತ ಹೇಳೋ ಒಂದು ಶಕ್ತಿನ ನಾನು ತುಂಬಾ ಅಂದ್ರೆ ತುಂಬಾನೇ ನಂಬ್ತೀನಿ. ನಿಮಗೂ ಗೊತ್ತಿದೆ ಅದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದನ್ನೇ ಬಯಸೋಣ. ಎಲ್ರಿಗೂ ಬರೋ ವರಮಹಾಲಕ್ಷ್ಮಿಗೆ ನಾನು ಹೃದಯಪೂರ್ವಕವಾಗಿ ಶುಭ ಹಾರೈಸ್ತೇನೆ. ಏನು ಅಂತಂದ್ರೆ ಎಲ್ಲ ಮಕ್ಕಳಿಗೂ ಮಹಾಲಕ್ಷ್ಮಿ, ಹಾಗೆ ಗಂಡು ಮಕ್ಕಳಿಗೆ ಹೆಂಡತಿ ಒಂದು ಲಕ್ಷ್ಮಿಯಾಗಿ ಮನೆಗೆ ಬರಲಿ, ಹಾಗೆ ಹೆಣ್ಣು ಮಗಳಿಗೆ ತನ್ನ ಗಂಡ ಯಾವ ಥರ ವಿಷ್ಣು ದೇವರು ತನ್ನ ಮಡದಿ ಲಕ್ಷ್ಮಿಯನ್ನ ತುಂಬಾನೇ ಪ್ರೀತಿಸ್ತಾರ, ಅದೇ ಥರ ಒಂದು ಗಂಡನ ಪ್ರೀತಿ ಹೆಣ್ಣು ಮಗಳಿಗೂ ಸಿಗ್ಲಿ, ಹಾಗೆ ಹೆಂಡತಿಯ ಪ್ರೀತಿ ಆ ಗಂಡನಿಗೂ ಸಿಗ್ಲಿ. ಯಾವ ಮನೆಯಲ್ಲಿ ಗಂಡ ಹೆಂಡತಿ ಖುಷಿ ಖುಷಿಯಿಂದ ಇರ್ತಾರೋ ಆ ಮನೆಯಲ್ಲಿ ಲಕ್ಷ್ಮಿ ಸಮೃದ್ಧಿ ಆಗ್ತಾ ಹೋಗ್ತಾಳಂತೆ. ಅದು ಆಕ್ಚುಲಿ ಒಂದು ಎಂತ ಹೇಳೋದು, ಒಂದು ಪೌರಾಣಿಕವಾಗಿ ಇರೋ ಅಂಥದ್ದು. ನಾನು ತುಂಬಾನೇ ಕೇಳಿದ್ದೀನಿ. ಯಾವ ಮನೆಯಲ್ಲಿ ಗಲಾಟೆ, ಚುಚ್ಚು ಮಾತು ಇದೆಲ್ಲ ಗಂಡ ಹೆಂಡತಿಯ ಮಧ್ಯೆ ಇರುತ್ತೋ ಆ ಮನೆಯಲ್ಲಿ ಖಂಡಿತವಾಗಿಯೂ ಲಕ್ಷ್ಮಿ ನೆಲೆ ಆಗೋದಿಲ್ಲ. ಎಲ್ಲರ ಮನೆಯಲ್ಲೂ ಗಂಡ ಹೆಂಡತಿ ಇರ್ಲಿ, ಅತ್ತೆ ಸೊಸೆ ಇರ್ಲಿ, ಅದೇ ತರ ಮಗ ಅಮ್ಮ ಇರ್ಲಿ, ಯಾರೇ ಇರ್ಲಿ, ಮಗಳು ತಾಯಿ ಇರ್ಲಿ, ಎಲ್ಲರ ಮನೆಯಲ್ಲೂ ನಗ್ತಾ ಇರ್ಬೇಕು. ಆ ಮನೆ ಸಮೃದ್ಧಿಯೇ ಆಗ್ತಾ ಹೋಗ್ತದೆ ಅಂತ ಹೇಳೋ ಒಂದು ಚಂದದ ಒಂದು ಮಾತಿದೆ. ಈ ವರಮಹಾಲಕ್ಷ್ಮಿ ಹಬ್ಬದಿಂದ ಯಾರೆಲ್ಲ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮನಸ್ತಾಪ ಇಟ್ಕೊಂಡು ಒಂದೇ ವಾಸ್ತುಗೃಹದಲ್ಲಿ ವಾಸ ಮಾಡ್ತಿದ್ದೀರೋ ಅವರೆಲ್ಲ ನಿಮ್ಮ ಮನಸ್ತಾಪನ ಬಿಟ್ಟು ಒಂದಾಗಿ. ಯಾಕಂತಂದ್ರೆ ನಮ್ದೇ ಸೊಸೆ ಅಲ್ವಾ, ನಮ್ದೇ ಅತ್ತೆ ಅಲ್ವಾ ಅವರು, ಹೌದಾ ಅಲ್ವಾ? ಗಂಡನೂ ನಮ್ಮೋರೆ, ಹೆಂಡ್ತಿನೂ ನಮ್ಮವಳೆ ಅಂತ ಹೇಳೋ ಒಂದು ಮನೋಭಾವನೆಯಲ್ಲಿ ನೀವು ಬದುಕಿ. ನೀವು ನೆಕ್ಸ್ಟ್ ವರಮಹಾಲಕ್ಷ್ಮಿಗೆ ನೀವಾಗೇ ನನಗೆ ಕಮೆಂಟ್ ಮಾಡಬೇಕು, ಹೌದು ಮೇಡಮ್ ನೀವು ಹೇಳಿದ್ದ ಮಾತು 100ಕ್ಕೆ 100 ಸತ್ಯ, ನಾವು ಒಂದು ವಾಸ್ತುಗೃಹದಲ್ಲಿ ಇರುವವರು, ಒಂದೇ ವಾಸ್ತುನಲ್ಲಿ ವಾಸ ಮಾಡ್ತಿರೋರು, ನಾವು ತುಂಬಾನೇ ಪ್ರೀತಿ ವಿಶ್ವಾಸದಿಂದ ಇದ್ದು ಈ ವರ್ಷ ನಮಗೆ ಎಲ್ಲಾನು ಲಾಭನೇ ಆಗಿದೆ ಅಂತ ಹೇಳೋ ಮಾತನ್ನ ನೀವು ನನಗೆ ಹೇಳ್ತೀರಾ. ಯಾಕಂತಂದ್ರೆ ಇದನ್ನೆಲ್ಲ ನಾನು ಲೈವ್ ಆಗಿ ನೋಡಿದ್ದೀನಿ. ನಮ್ಮನೆಯಲ್ಲಿ ಇರೋರೇ ನಾವೇ, ಜಾಸ್ತಿ ಜನ ಇಲ್ಲ. ಸೊ ಎಲ್ಲರೂ ನಾವು ಪ್ರೀತಿ ವಿಶ್ವಾಸದಿಂದಾನೇ ಇದ್ದೀವಿ. ಸೊ ಸಣ್ಣ ಸಣ್ಣ ಮಾತು ಬರುತ್ತೆ, ಹೋಗುತ್ತೆ. ಫ್ಯಾಮಿಲಿ ಅಂತ ಅಂದಮೇಲೆ ಎಲ್ಲರೂ ಒಂದೇ ಥರ ಇರಲ್ಲ, ನಿಮಗೂ ಗೊತ್ತಿದೆ. ಸೊ ಸಣ್ಣ ಪುಟ್ಟ ಮಾತನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋ ಮಾತೇ ಇಲ್ಲ, ನಾನು ಹೇಳಿದ್ದೀನಲ್ವಾ. ಸೊ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸೋಣ. ನನಗೆ ತುಂಬ ಅಂದರೆ ತುಂಬಾ ಈ ಸತಿ ಖುಷಿ ಆಗ್ತಿರೋದು, ನನ್ನ ಈ ಸತಿಯ ವರಮಹಾಲಕ್ಷ್ಮಿಗೆ ನನ್ನ ಫ್ಯಾಮಿಲಿ ಜೊತೆ ನಾನಿದ್ದೀನಿ ಅಂತಂದರೆ ಆರ್ಯ ಹಿ ಫ್ಯಾಮಿಲಿ ನೆಸ್ಟ್ ಬ್ಲಾಗ್ ಜೊತೆ ನಾನಿದ್ದೀನಿ. ಸೊ ಅದೊಂದು ನಂದು ತುಂಬ ಅಂದರೆ ತುಂಬಾ ಖುಷಿ ಪಡೋ ಅಂಥದ್ದು. I can't express really, I cry, that's it. Okay, ಯಾಕಂತಂದರೆ ನಾನೇ ಎಣ್ಸಿರ್ಲಿಲ್ಲ ಇಷ್ಟು ಬೇಗ ನನ್ನನ್ನು ಇಷ್ಟು ಚೆಂದ ಒಂದು ಇಷ್ಟು ಎತ್ತರದ ಸ್ಟೇಜಲ್ಲಿ ನನ್ನನ್ನು ಇಡ್ತೀರಾ ಅಂತ ನಾನೇ ಎಣಿಸಿರಲಿಲ್ಲ. So thanks a lot for your all your supports. Okay, ಇದೇ ಥರ ನಿಮ್ಮ ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ಸಪೋರ್ಟ್ ಮಾಡ್ತಾ ಇರಿ ಆಯಿತಾ ಅಂತ ಹೇಳ್ಕೊಳ್ತಾ ಇವತ್ತಿನ ಈ ಸಣ್ಣ ಒಂದು ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಕಮೆಂಟ್ಸ್ ನನಗೆ ತುಂಬಾ important to select my saree for Varamahalakshmi. So till then what, take care, bye, love you all.